ಭಾರತದ ಪ್ರಮುಖ ಅಡುಗೆ ಸಲಕರಣೆಗಳ ತಯಾರಕ ಕಂಪನಿಯಾದ ಸ್ಟವ್ಕ್ರಾಫ್ಟ್ ತನ್ನ ಪಿಜನ್ ಬ್ರ್ಯಾಂಡ್ನ ಅಡಿಯಲ್ಲಿ ಎಲೆಕ್ಟ್ರಿಕ್ ಪ್ರೆಷರ್ ಕುಕ್ಕಿಂಗ್ ವ್ಯವಸ್ಥೆಯನ್ನು ಬಿಡುಗಡೆ ಮಾಡುತ್ತಿದೆ. ಅದುವೇ ಎಲೆಕ್ಟ್ರಾ. ಜನರು ಸುರಕ್ಷಿತವಾಗಿ ಅಡುಗೆ ಮಾಡಲು ಹೆಚ್ಚು ಅನುಕೂಲಕರ ಮತ್ತು ಪರಿಣಾಮಕಾರಿಯಾಗಿರುವಂತೆ ಎಲೆಕ್ಟ್ರಾ ಎಂಬ ಎಲೆಕ್ಟ್ರಿಕ್ ಪ್ರೆಷರ್ ಕುಕ್ಕರ್ ಅನ್ನು ವಿನ್ಯಾಸಗೊಳಿಸಲಾಗಿದೆ. ಭಾರತೀಯ ಮನೆಗಳಲ್ಲಿನ ಅಡುಗೆ ಮನೆಯನ್ನು ಅನುಕೂಲಕರವಾಗಿ ಪರಿವರ್ತಿಸಲು ಹಾಗೂ ನಿಮ್ಮ ಪಾಕಶಾಲೆಯ ಕೌಶಲ್ಯವನ್ನು ಅನ್ಲಾಕ್ ಮಾಡಲು ಎಲೆಕ್ಟ್ರಾ ಸಹಕಾರಿಯಾಗಲಿದೆ. Electra electric pressure cooker system ಗ್ರಾಹಕರ ಅಗತ್ಯಗಳನ್ನು ಪೂರೈಸುವ ವೈಶಿಷ್ಟ್ಯಗಳೊಂದಿಗೆ ಬಿಡುಗಡೆಯಾಗುತ್ತಿದೆ. ಇದು ಅಡುಗೆಯಲ್ಲಿ ಸ್ಥಿರತೆಯನ್ನು ಖಾತ್ರಿಗೊಳಿಸಿ ಪ್ರತಿ ಬಾರಿಯೂ ಪರಿಪೂರ್ಣ ಫಲಿತಾಂಶಗಳನ್ನು ಪಡೆಯಲು ನೆರವಾಗುತ್ತದೆ. ಎಲೆಕ್ಟ್ರಾದಲ್ಲಿ ನೋ ಮಾನಿಟರಿಂಗ್ ನೀಡೆಡ್ ಫಂಕ್ಷನಾಲಿಟಿ ಬಳಕೆದಾರರಿಗೆ ಏಕಕಾಲದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಲು ಅನುಮತಿಸುತ್ತದೆ. ಹಾಗೆಯೇ ಇದರಲ್ಲಿನ ಆಟೋ ಆಫ್ ಫೀಚರ್ ನಿಮ್ಮ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಇದಲ್ಲದೆ ಇದು ವಿಸಲ್ ಶಿಳ್ಳೆ ಶಬ್ದವಿಲ್ಲದೆ ಈ ಕುಕ್ಕರ್ ಕಾರ್ಯನಿರ್ವಹಿಸುತ್ತದೆ. ಹೀಗಾಗಿ ಇಲ್ಲಿ ಸಾಂಪ್ರದಾಯಿಕ ಪ್ರೆಷರ್ ಕುಕ್ಕರ್ನಂತೆ ಯಾವುದೇ ಅಡಚಣೆ ಇರುವುದಿಲ್ಲ. ಎಲೆಕ್ಟ್ರಾ ಕುಕ್ಕರ್ನಲ್ಲಿ ಡಿಲೇ ಫಂಕ್ಷನ್ ಆಯ್ಕೆ ಇದ್ದು, ಇದು ಬಳಕೆದಾರರಿಗೆ ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿ ಅಡುಗೆಯನ್ನು ಸಿದ್ಧಪಡಿಸಲು ಅನುಮತಿಸುತ್ತದೆ. ಹಾಗಂತ ಆಹಾರದ ತಾಜಾತನದಲ್ಲಾಗಲಿ ಅಥವಾ ಪರಿಮಳದ ಎಲೆಕ್ಟ್ರಾ ಬಿಡುಗಡೆಯ ಬಗ್ಗೆ ಮತ್ತು ಅಡುಗೆ ಮನೆಯ ಭವಿಷ್ಯದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ ಸ್ಟವ್ಕ್ರಾಫ್ಟ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ರಾಜೇಂದ್ರ ಗಾಂಧಿಯವರು, ಎಲೆಕ್ಟ್ರಾ ಬಿಡುಗಡೆಯೊಂದಿಗೆ ನಾವು ಅಡುಗೆ ಮನೆಯ ನಾವೀನ್ಯತೆಯಲ್ಲಿ ಹೊಸ ಮಾನದಂಡವನ್ನು ಹೊಂದಿಸುತ್ತಿದ್ದೇವೆ. ಈ ಅತ್ಯಾಧುನಿಕ ಉಪಕರಣವು ಕೇವಲ ಗ್ರಾಹಕರ ಅನುಕೂಲಕ್ಕಾಗಿ ಮಾತ್ರವೇ ಕಾರ್ಯನಿರ್ವಹಿಸುವುದಿಲ್ಲ, ಇದರ ಜೊತೆಯಲ್ಲಿ ಭಾರತೀಯ ಮನೆಗಳಲ್ಲಿನ ಪಾಕಶಾಲೆಯ ಚಿತ್ರಣವನ್ನೇ ಪರಿವರ್ತಿಸಲು ಸಹಕಾರಿಯಾಗಿದೆ. ಎಲೆಕ್ಟ್ರಾ ಕುಕ್ಕರ್ ನಮ್ಮ ಪಟ್ಟುಬಿಡದ ಅನ್ವೇಷಣೆಯನ್ನು ಪ್ರತಿನಿಧಿಸುತ್ತದೆ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಗ್ರಾಹಕರಿಗೆ ಅವರ ಅಡುಗೆ ಅನುಭವವನ್ನು ಹೆಚ್ಚಿಸಲು ಅನುಕೂಲ ಮಾಡಿಕೊಡುವ ನಮ್ಮ ಬದ್ಧತೆಯನ್ನು ಸಾರುತ್ತದೆ ಎಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ.
Pigeon Electra electric pressure cooking system. This is a full uh, electric uh, pressure cooker. It can do uh, exactly what your uh, gas pressure cooker does and much more. Uh, there are eighteen preset menus on this product, so you can cook your dal, khichdi, uh, you can steam idlis, you can make sambar, whatever you wanna cook. You can even bake in this. You can the, the product can saute, bake, steam. Uh, you can make your rice, your pulaos, your biryanis. Uh, and, uh, the best thing is that, uh, Uh, you don't have to stand next to it to monitor the gas like a conventional pressure cooker. This, uh, product will automatically shut, shut off when the food is prepared. There is also a delay function, which means that you can actually put the, uh, raw food inside and it will start at the designated time and again automatically shut off. Say your mother makes the best, uh, choles, right? And now she's not there. Can you actually make that in a normal pressure cooker? Very difficult. You, she can tell you, you put this much amount of water, that much amount of chole, this much salt, pepper, but you can never cook them to perfection because you don't know how much time, slow gas, fast gas. If your mother or your, uh, friend tells you that you put this much and you use that much amount of time, this much amount of pressure, you can make the same chole bhature chole again and again and again and again. There'll be no difference in taste. This is a great example of convenience, right? Uh, you know, my son, my daughter would say, uh, last week you made much better. Today's there is no same taste, right? That will not happen with this product, because once you've perfected, you know that this much time, this much pressure, it will actually make the same thing.
ತುಂಬ ಕನ್ವೀನಿಯಂಟ್ ಆಗಿದೆ ಇದು. First of all, steam burst ಆಗಲ್ಲ, ಅಂದರೆ ನೀರು ಇದರಿಂದ ಹೊರಗೆ ಬರಲ್ಲ. ಎಲ್ಲ ನ್ಯೂಟ್ರಿಷನ್ ಮತ್ತು ಫುಡ್ ಎಲ್ಲ ಒಳಗೆ ಇರುತ್ತೆ ನೀರು. ಯಾಕೆಂದರೆ ಇವಾಗ ಸ್ಟೀಮ್ ಬರ್ಸ್ಟ್ ಆಗಿದೆ, ಎಲ್ಲ ಕೆಳಗೆ ತುಂಬ ಇದು ಮೆಸ್ ಆಗುತ್ತೆ. ಆ ಥರ ಪ್ರಾಬ್ಲಮ್ ಇಲ್ಲ. ಸೆಕೆಂಡ್ಲಿ, ನೀವು ಯಾವಾಗ ಅಡುಗೆ ಮಾಡಬೇಕು ಆ ಟೈಮಲ್ಲಿ ನೀವು ಸೆಟ್ ಮಾಡ್ಬೋದು. ಅಂದರೆ ನಾನು ಇವಾಗ ಅರ್ಜೆಂಟಾಗಿ ಬೇರೆ ಕಡೆ ಹೋಗಬೇಕು, ನಾನು ಅಲ್ಲಿ ಗ್ಯಾಸ್ ಮುಂದೆ ಇರೋದಂದೇ ಅದು ಟೆನ್ಷನ್ ಇಲ್ಲ. ಸೆಟ್ ಮಾಡಿದರೆ, ಡಿಲೇ ಫಂಕ್ಷನ್ ಅದು ಪ್ರೆಸ್ ಮಾಡಿದರೆ, ಆ ಫಂಕ್ಷನಿಂದ ನೀವು ಯಾವ ಗಂಟೆ ಅಂದರೆ, first if if you want to do it at one o'clock, one ಓ ಕ್ಲಾಕಿಂದ start ಆಗುತ್ತೆ ಕುಕ್ಕಿಂಗ್. ಅದು that is a very convenient for housewives, for working women. ಅಂದರೆ ನೀವು ಗ್ಯಾಸ್ ಮುಂದೆನೇ ಇರ ಇರಬೇಕಂತ ಇಲ್ಲ ಆ ಥರ. ಮತ್ತು ನೀವು ಬೇಬಿ ಫುಡ್ ಮಾಡ್ಬೋದು ಇದರಲ್ಲಿ, ಸ್ಲೋ ಕುಕ್ಕಿಂಗ್ ಮಾಡ್ಬೋದು. ಮತ್ತು ಯೋಗಟ್ ಅಂದರೆ ಕರ್ಡ್ ಸಹ ಸೆಟ್ ಮಾಡ್ಬೋದು ಇದರಲ್ಲಿ. ನೀವು ಆನ್ ಮಾಡಿದರೆ ಮಜ್ಜಿಗೆ ಮತ್ತು ಅದು ಸ್ಟಾರ್ಟರ್ ಹಾಕಿದರೆ ಕರ್ಡ್ ಆಗ್ಬೋದು. ಓವರ್ ನೈಟಲ್ಲಿ ಕರ್ಡ್ ಆಗುತ್ತೆ ಇದರಲ್ಲಿ. ಮತ್ತು ಯಾವುದು ಒನ್ ಪಾಟ್ ಮೀಲ್ ಅಂದರೆ ತುಂಬ ಬೇಗ ಆಗುತ್ತೆ. ಬಿರಿಯಾನಿ, ಪುಲಾವ್, ಕಿಚಡಿ ಮತ್ತು ಇದು ಬಿಸಿಬೇಳೆಬಾತ್ ಯಾವ ಬೇಕಿದ್ದರೆ ಇಮಿಡಿಯೇಟಾಗಿ ಆಗುತ್ತೆ. ಇಡ್ಲಿ ಸ್ಟೀಮ್ ಮಾಡ್ಬೋದು ಇದರಲ್ಲಿ. ಸ್ಟ್ಯಾಂಡ್ ತರಿಸಿದ್ರೆ ಸ್ಟ್ಯಾಂಡಲ್ಲಿ ಇಟ್ಟು ನೀವು ಇದು ಮಾಡ್ಬೋದು.